Garuda Express, an international courier service.
iPhone seven ಖರೀದಿಗೆ ಈಗಿದೆ ಬಂಪರ್ ಆಫರ್. ಜುಲೈ ಒಂದರಿಂದ ಜಿಎಸ್ಟಿ ಜಾರಿಯಾಗಲಿದ್ದು ಅದು ಎಲ್ಲರಿಗೂ ತಿಳಿದಿರುವ ವಿಷಯವಾಗಿದೆ. ಇದಕ್ಕಿಂತ ಮೊದಲು ಅನೇಕ ಸ್ಮಾರ್ಟ್ಫೋನ್ಗಳಿಗೆ ಸಾವಿರಾರು ರೂಪಾಯಿ ರಿಯಾಯಿತಿ ಸಿಗ್ತಾ ಇದೆ. ಪೇಟಿಎಂ ಹಾಗೂ ಅಮೆಜಾನ್ ಕಂಪನಿಗಳು iphone ಸೇರಿದಂತೆ ಬೇರೆ ಬ್ರ್ಯಾಂಡ್ನ ಸ್ಮಾರ್ಟ್ಫೋನ್ಗಳಿಗೆ ಸಾವಿರ ರೂಪಾಯಿ ಕ್ಯಾಶ್ ಬ್ಯಾಕ್ ಆಫರ್ ನೀಡ್ತಾ ಇವೆ. ನೀವು ಸ್ಮಾರ್ಟ್ಫೋನ್ ಖರೀದಿ ಮಾಡಲು ಆಸಕ್ತಿ ಹೊಂದಿದ್ರೆ ಜೂನ್ ಮೂವತ್ತರೊಳಗೆ ಆಫರ್ನೊಂದಿಗೆ ಸ್ಮಾರ್ಟ್ಫೋನ್ಗಳನ್ನು ಖರೀದಿ ಮಾಡಿಬಿಡಿ. ಪೇಟಿಎಂ ಗ್ರಾಹಕರಿಗೆ ಶೇಕಡಾ ಹದಿನೈದರಷ್ಟು ರಿಯಾಯಿತಿ ನೀಡ್ತಾ ಇದೆ. ಪೇಟಿಎಂನಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ iPhone seven one twenty eight G B ಶೇಕಡಾ ಇಪ್ಪತ್ತೈದರಷ್ಟು ಡಿಸ್ಕೌಂಟ್ನಲ್ಲಿ ನಲವತ್ತಾರು ಸಾವಿರದ ಒಂದೂರ ಎಂಬತ್ತೆರಡು ರೂಪಾಯಿಗಳಿಗೆ ಸಿಗ್ತಾ ಇದೆ. ಇನ್ನು iPhone six S thirty two G B discount ನಂತರ ಮೂವತ್ತಾರು ಸಾವಿರದ ಆರುನೂರ ಅರವತ್ತಾರು ರೂಪಾಯಿಗೆ ಸಿಗ್ತಾ ಇದೆ. ಐಫೋನ್ ಫೈವ್ ಎಸ್ ಇಪ್ಪತ್ತೇಳು ಸಾವಿರದ ಎರಡ್ನೂರ ಎಂಬತ್ತೈದು ರೂಪಾಯಿಗಳಿಗೆ ಸಿಗ್ತಾ ಇದೆ. ಅಮೆಜಾನ್ನಲ್ಲಿ ಈಗಾಗಲೇ sale ಶುರುವಾಗಿದ್ದು iphone 7 ಹಾಗೂ iphone 7 ಪ್ಲಸ್ಗೆ ಹದಿನಾರು ಸಾವಿರ ರೂಪಾಯಿಯಷ್ಟೇ ರಿಯಾಯಿತಿ ಸಿಗ್ತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO tv Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.